ಈಗ ಅದು ಎಂಥದ್ದು ನೈಸ್ ರೋಡಲ್ಲಿ ಇದು ಕಟ್ತಾರಂತೆ, ಅದು ಎಂಥದ್ದು ಬೆಂಗಳೂರು ನಗರ ನೋಡೋಕ್ಕೆ ವೀಕ್ಷಣೆ ಮಾಡೋಕ್ಕೆ.
Tower.
ಹಾಂ, ಟವರ್ ಅದೆಂಥದ್ದು ಈಗ ಅದೆಂಥ tower?
I tower.
Eiffel tower, Paris type ಇಲ್ಲಿ ಕಟ್ತಾರಂತೆ ಈ ನೈಸ್ ರೋಡ್ ರಸ್ತೆಯಲ್ಲಿ.
Paris type.
ಅವೆಲ್ಲ ಆಸ್ತಿ ಯಾರು ಬರ್ಸ್ಕೊಂಡವ್ರೀಗ, ಯಾರು ಸೂಪರ್ದಲ್ಲಿ ಇಟ್ಕೊಂಡಿದ್ದೀರಿ? ಇದೆಲ್ಲ ದೊಡ್ಡ ಇತಿಹಾಸ. ಈಗ ಅದೆಂಥದ್ದು ನಿಮ್ಮ ಇದಿದೆಯಲ್ಲ ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಎಂಥದ್ದು 4 ಭಾಗದಲ್ಲಿ ಟೆಂಡರ್ ಕರಿತೀರಂತಲ್ಲಪ್ಪ, ಏನೋ ಓಪನ್ ಚರ್ಚೆಗೆ ತಯಾರಾಗವ್ರಂತೆ. ಪಾಪ ಏನು ದಾನ ಧರ್ಮ ಮಾಡೋದರಂತೆ ಇವ್ರು. ನೆನ್ನೆ ಎಲ್ಲ ಕೇಳ್ತಾ ಇದ್ದೆ, ದಾನ ಧರ್ಮ ಮಾಡಿ ಬಂದವರಂತೆ, ಭಾಳ ನೀತಿವಂತರು. ಅದರಿಂದ ಇವೆಲ್ಲ ಚರ್ಚೆ ಮಾಡ್ತೀನಿ. ಇವತ್ತು Siddaramaiah ನವರಿಗೆ ನಿಮ್ಮ ಮೂಡಾದಿದೆಯಲ್ಲ, ನಿಮ್ಮ ಮುಡಾದಲ್ಲಿ ಯಾರ್ದೋ ಜಮೀನು ಪುಕ್ಸಟ್ಟೆ 92 ಕೋಟಿ ದುಡ್ಡು ಕೇಳ್ತಿಲ್ಲ, 62 ಕೇಳೋದು 92, ಹಾಂ 62 ಕೋಟಿ ಕೊಟ್ಬಿಟ್ರೆ ಬಿಟ್ಟು ಕೊಟ್ಬಿಡ್ತಾರಂತೆ ಪುಕ್ಸಟ್ಟೆ ಜಮೀನು ಅವ್ರದ್ದ, ಅದು ನೋಟಿಫೈ ಆಗಿದೆ 92ರಲ್ಲಿ. ಈಗ ಅದು ಎಂಥದ್ದು ನೈಸ್ ರೋಡಲ್ಲಿ ಇದು ಕಟ್ತಾರಂತೆ, ಅದು ಎಂಥದ್ದು ಬೆಂಗಳೂರು ನಗರ ನೋಡೋಕ್ಕೆ ವೀಕ್ಷಣೆ ಮಾಡೋಕ್ಕೆ.
Tower.
ಹಾಂ, ಟವರ್ ಅದೆಂಥದ್ದು ಈಗ ಅದೆಂಥ tower?
I tower.
Eiffel tower, Paris type ಇಲ್ಲಿ ಕಟ್ತಾರಂತೆ ಈ ನೈಸ್ ರೋಡ್ ರಸ್ತೆಯಲ್ಲಿ.
Paris type.
ಅವೆಲ್ಲ ಆಸ್ತಿ ಯಾರು ಬರ್ಸ್ಕೊಂಡವ್ರೀಗ, ಯಾರು ಸೂಪರ್ದಲ್ಲಿ ಇಟ್ಕೊಂಡಿದ್ದೀರಿ? ಇದೆಲ್ಲ ದೊಡ್ಡ ಇತಿಹಾಸ. ಈಗ ಅದೆಂಥದ್ದು ನಿಮ್ಮ ಇದಿದೆಯಲ್ಲ ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಎಂಥದ್ದು 4 ಭಾಗದಲ್ಲಿ ಟೆಂಡರ್ ಕರಿತೀರಂತಲ್ಲಪ್ಪ, ಏನೋ ಓಪನ್ ಚರ್ಚೆಗೆ ತಯಾರಾಗವ್ರಂತೆ. ಪಾಪ ಏನು ದಾನ ಧರ್ಮ ಮಾಡೋದರಂತೆ ಇವ್ರು. ನೆನ್ನೆ ಎಲ್ಲ ಕೇಳ್ತಾ ಇದ್ದೆ, ದಾನ ಧರ್ಮ ಮಾಡಿ ಬಂದವರಂತೆ, ಭಾಳ ನೀತಿವಂತರು. ಅದರಿಂದ ಇವೆಲ್ಲ ಚರ್ಚೆ ಮಾಡ್ತೀನಿ. ಇವತ್ತು Siddaramaiah ನವರಿಗೆ ನಿಮ್ಮ ಮೂಡಾದಿದೆಯಲ್ಲ, ನಿಮ್ಮ ಮುಡಾದಲ್ಲಿ ಯಾರ್ದೋ ಜಮೀನು ಪುಕ್ಸಟ್ಟೆ 92 ಕೋಟಿ ದುಡ್ಡು ಕೇಳ್ತಿಲ್ಲ, 62 ಕೇಳೋದು 92, ಹಾಂ 62 ಕೋಟಿ ಕೊಟ್ಬಿಟ್ರೆ ಬಿಟ್ಟು ಕೊಟ್ಬಿಡ್ತಾರಂತೆ ಪುಕ್ಸಟ್ಟೆ ಜಮೀನು ಅವ್ರದ್ದ, ಅದು ನೋಟಿಫೈ ಆಗಿದೆ 92ರಲ್ಲಿ.